ನನ್ನ ಹೆಸರು ಕಿಶನ್ ಸಾಯಿರಾಮ್, ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ಎಂಟು, ಬಲ ಮತ್ತು ಒತ್ತಡ. ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ನಾವು ಒಂದು ಚಟುವಟಿಕೆಯನ್ನು ಮಾಡುತ್ತೆ ಮಾಡು ಮಾಡೋಣ. ಚಟುವಟಿಕೆ ಹೆಸರು ಸ್ಥಾಯಿ ವಿದ್ಯುತ್ ಬಲ. ಈ ಈ ಈ ಚಟುವಟಿಕೆ ಬೇಕಾದ ಸಾಮಗ್ರಿಗಳು ಎರಡು ಸ್ಟ್ರಾ ಮತ್ತು ಟಿಶ್ಯೂ ಪೇಪರ್, ಒಂದು ಸ್ಟ್ಯಾಂಡ್ ಮತ್ತು ದಾರ ಬೇಕು. ದಾರದಿಂದ ದಾರದಿಂದ ಇನ್ನೊಂದು ಸ್ಟ್ರಾನ್ನು ನೇತಾಕೋಣ. ನೇತ ನೇತಾಕಿದ್ದೆ ನೇತಾಕಿದ್ದೇವೆ. ಇವಾಗ ಇನ್ನೊಂದು ಸ್ಟ್ರಾ ಇನ್ನೊಂದು ಸ್ಟ್ರಾದಿಂದ ಟಿಶ್ಯೂ ಪೇಪರ್ಗೆ ಉಜ್ಜೋಣ. ಒಂದೇ ದಿಕ್ಕಿನಲ್ಲಿ ಉಜ್ಜಬೇಕು. ಇವಾಗ ಇದನ್ನು ಹತ್ತಿರ ಹತ್ತಿರ ತಗೊಂಡು ಹೋದಾಗ ಆಕರ್ಷಿಸುತ್ತದೆ. ನೋಡಬಹುದು, ಇಲ್ಲಿ ಆಕರ್ಷಿಸುತ್ತವೆ. ಇದರಿಂದ ಆಕರ್ಷಣೆ ಒಂದು ಸ್ಟ್ರಾದಿಂದ ಇನ್ನೊಂದು ಸ್ಟ್ರಾಗೆ ಆಕರ್ಷಿಸುತ್ತದೆ. ಇವಾಗ ವಿರುದ್ಧ ಋಣ ಆವೇಶ ಸೇರಿದಾಗ ಅಂಟಿಕೊಳ್ಳುತ್ತದೆ. ಇವಾಗ ಇವಾಗ ಅದೇ ಸ್ಟ್ರಾದಿಂದ ಇನ್ನೊಂದು ಸ್ಟ್ರಾವನ್ನು ಉಜ್ಜೋಣ ಟಿಶ್ಯೂ ಪೇಪರಿಂದ. ಇವಾಗ ಇನ್ನ ಇನ್ನೊಂದು ಸ್ಟ್ರಾವನ್ನು ಉಜ್ಜೋಣ. ಇವೆರಡು ವಿಕರ್ಷಿಸುತ್ತದೆ. ಇವೆರಡು ವಿಕರ್ಷಿಸುತ್ತಿದ್ದಾವೆ. ಇದರಿಂದ ಧನಾಗ್ರ ಧನಾಗ್ರ ಸೇರಿದರೆ ವಿಕರ್ಷಿಸುತ್ತದೆ. ದ ಧನಾಗ್ರ ಋಣಾಗ್ರ ಸೇರಿದರೆ ಆಕರ್ಷಿಸುತ್ತದೆ. ನಮಸ್ಕಾರ.